Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂಡ್ಯ ಜಿಲ್ಲೆಯಲ್ಲಿ ಮುಂದುವರೆದಿದೆ ಈ ಕಾಡಾನೆಯ ಹಾವಳಿ. ಮದ್ದೂರು ತಾಲೂಕಿನ ತೈಲೂರು ಗ್ರಾಮದಲ್ಲಿ ಪ್ರತ್ಯಕ್ಷ ಆಗಿರುವಂಥದ್ದು. ತೈಲೂರು ಕೆರೆ ಬಳಿ ಎರಡು ಕಾಡಾನೆಗಳು ಪ್ರತ್ಯಕ್ಷ ಆಗಿವೆ. ಕೆರೆ ಬಳಿಯೇ ಬೀಡು ಬಿಟ್ಟಿರುವಂತಹ ಕಾಡಾನೆಗಳು. ಮಂಡ್ಯ ಜಿಲ್ಲೆಯಲ್ಲಿ ಮತ್ತೆ ಕಾಡಾನೆಗಳ ಹಾವಳಿ ಶುರುವಾಗಿದೆ. ಮದ್ದೂರು ತಾಲೂಕಿನಲ್ಲಿ ತೈಲೂರು ಗ್ರಾಮದಲ್ಲಿ ಪ್ರತ್ಯಕ್ಷ ಆಗಿದ್ದಾವೆ ಕಾಡಾನೆಗಳು. ಕೆರೆ ಬಳಿಯೇ ಬೀಡ್ ಬಿಟ್ಬಿಟ್ಟಿದ್ದಾವೆ. ಕಾಡಾನೆಗಳ ವಿಡಿಯೋ ಈಗ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ ಆಗಿದ್ದು ವೈರಲ್ ಆಗ್ತಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಆನೆ ಓಡಿಸೋದಕ್ಕೆ ಅಂತ ಕಾರ್ಯಾಚರಣೆಯನ್ನು ಕೂಡ ಶುರು ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಕಾಡಾನೆಗಳ ಹಾವಳಿ ಈಗ ಮದ್ದೂರಿನಲ್ಲಿ ಹೆಚ್ಚಾಗ್ಬಿಟ್ಟಿದೆ. ಮದ್ದೂರು ತಾಲೂಕಿನ ತೈಲೂರು ಗ್ರಾಮದಲ್ಲಿ ನೋಡಿ, ಕೆರೆ ಇರುವಂಥ ಸ್ಥಳದಲ್ಲೇ ಬೀಡ್ ಬಿಟ್ಬಿಟ್ಟಿದ್ದಾವೆ ಕಾಡಾನೆಗಳು. ಕಾಡಾನೆಗಳನ್ನು ಓಡಿಸ್ಬೇಕು ಅಂತ ಅಂದರೆ ಸಾಕಾನೆಗಳನ್ನು ಕರೆಸಿ ಕಾರ್ಯಾಚರಣೆನೇ ಮಾಡಬೇಕು. ಸದ್ಯ ಈಗಾಗಲೇ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ಮುಟ್ಟಿದೆ. ಭೇಟಿ ನೀಡಿ ಪರಿಶೀಲನೆ ನಡೆಸಿದಾರಂತೆ. ಕಾರ್ಯಾಚರಣೆ ಕೂಡ ಶುರುವಾಗಿದೆ ಎನ್ನಲಾಗ್ತಾ ಇದೆ. ಆದಷ್ಟು ಬೇಗ ಕಾಡಾನೆಗಳನ್ನು ಓಡಿಸಿದ್ರೆ ರೈತರಿಗೆ ಜೊತೆಗೆ ಅಲ್ಲಿನ ಗ್ರಾಮಸ್ಥರಿಗೆ, ಸ್ಥಳೀಯರಿಗೆ ಒಂದು ರೀತಿ ಆತಂಕ ಇರೋದಿಲ್ಲ, ನಿಟ್ಟುಸಿರು ಬಿಡ್ತಾರೆ.